ಮುಂದ್ಕೋಗ ನಟ್ರ, ಮುಂದ್ಕೋಗ. ಜಗ್ ಹಿಡಿಯೋ ಚಿನ್ನಿ ಟೈಟಾಗ.
ಹಾಯ್ ಫ್ರೆಂಡ್ಸ್, ಹುಲ್ಲು ಭಾಳ ಆಗಿದ್ದಕ್ಕೆ ಕರ್ಕಿದ ಎಣ್ಣೆ ಹೊಡ್ಯಾಕಂತೀವ್ರಿ ಹೊಲಕ್ಕೆ. ನೋಡ್ರಿ ಇಲ್ಲಿ ಹರ್ಗಾಕ್ ಬರ್ಲಾರ್ದ ಹುಲ್ಲು ನೋಡ್ರಿ, ಯಾ ನಮೂನಿ ಹುಲ್ಲು ಆಗೈತಿ. ಹರ್ಗಾಕರ ಬರ್ವಲ್ರಿ, ಮಳಿಯರ ಬಿಡವಲ್ದು. ಮತ್ತೇನು ಮಾಡ್ಬೇಕ್ರಿ ಈಗ? ಅದಕ್ಕೆ ಹೊಲಾರ ಒಗತ್ಯಾಲಿ ಅಂತಂದು ಕರ್ಕಿ ಎಣ್ಣೆ ಹೊಡಿಸಿ ಹೊಲ ಕರ್ರಗೆ ಮಾಡೋದು ಫಸ್ಟ್. ಆಮೇಲೆ ಮತ್ತು ನೆಲ ಹರಿದ ಮೇಲೆ ಹರ್ಗಿಸಿ ಒಗತ್ ಮಾಡ್ಬೇಕ್ರಿ. ಹುಲ್ಲು ನೋಡ್ರಿ, ಯಾ ನಮೂನಿ ಹುಲ್ಲು ಐತಿ. ಹರ್ಗಿಸರ ಕೊಡೋಲ್ದು ಹೊಲ. ಸ್ಪ್ರೇ ಎಲ್ಲ ಅಡ್ಡಿಲ್ರಿ, ಚಲೋ ಆಗತ್ತೆ. ಇಲ್ಲಿ ನೋಡ್ರಿ, ಇದನ್ನ ಹುಲ್ಲು ಯಾ ನಮೂನಿ ಐತಿ. ಇದು ಸ್ವಲ್ಪ ತಿಪ್ಪಿ ಮಾಡ್ದಂಗೆ ಮಾಡಿದ್ವಿ ನೋಡ್ರಿ. ಆ ತಿಪ್ಪಿಕ್ಕಿಂತ ಡಬಲ್ ತಿಪ್ಪಿ ಆಗೈತಿ. ಯಾಕಾರ ಬಿಟ್ಟಿವೆ ತಿಪ್ಪಿ ಅನಿಸ್ತೈತಿ ನೋಡ್ರಿ ಇಲ್ಲಿ. ಬಟ್ಟ ಹೊಲಕ್ಕೆ ಬರಿಸಿ ಕೊಡವಲ್ರಿ ಮಳಿ. ಹಿಂಗಾಗಿ ಈ ಕರ್ಕಿ ಎಣ್ಣೆ ಹೊಡಿದ್ವಿ ಹೊಳ್ಳಿ, ಡಬಲ್ ಖರ್ಚು.